ಮಾಡೋದು ಸರಿಯಾಗಿದ್ರೆ ನೀವು ಚಪ್ಪಾಳೆ ತಟ್ಟಬೇಕು ಇಲ್ಲ ಅಂತಂದ್ರೆ ಬೇಡ ಅಂತ ತಿಳಿಸ್ಬಿಡಿ ಅಂತಂದ್ರೆ ನಾನು ನಿಲ್ಸ್ಬಿಡ್ತೀನಿ ಯಾಕಂತಂದ್ರೆ ಬಿಟ್ರಪ್ಪ ಯಾಕಂತಂದ್ರೆ ನೀವೆಲ್ಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಏನಾದ್ರೂ ಅಲ್ಲಿ ಆಡಳಿತ ಮಾಡ್ತಾ ಇದೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಹೆಣ್ಮಕ್ಳು ಹೌದು ಅಂದ್ರೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಲ್ಲ ಜೋರ್ಗೆ ಕೊಟ್ಟಲ್ಲ ಇರ್ಲಿ ಈಗ ನಾನು ಸಭೆಯನ್ನು ಪ್ರಾರಂಭಿಸೋಕ್ ಮೊದಲು ನಮ್ಮ ವೇದಿಕೆಯಲ್ಲಿ ಎಲ್ಲ ನಮ್ಮ ತಾಲ್ಲೂಕಿನ ಹಿರಿಯರು ನಾಯಕರು ಹಿತೈಷಿಗಳು ಎಲ್ಲ ಇದನ್ನ ನಿಮ್ಮೆಲ್ಲರಿಗೂ ಕೂಡ ನನ್ನ ತಲದಾಗಿ ನಮಸ್ಕಾರ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ದಯವಿಟ್ಟು ಮಾತಾಡ್ಬೇಡಪ್ಪ ಫೋನ್ ಮಾಡಿ ಫೋನ್ ಮಾತಾಡ ಈಗ ನಮ್ಮ ತಾಲ್ಲೂಕಿನಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳ ಸಭೆಯನ್ನು ಮಾಡಬೇಕು ಅಂತ ನಮ್ಮ ಎರಡ್ ಸಾವಿರದ ಇಪ್ಪತ್ ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ನಮ್ಮ ಆದಿನಾರಾಯಣ ಅವರು ನಮ್ಮೊಂದಿಗೆ ಚರ್ಚೆ ಮಾಡಿದ್ರು ಆವತ್ತು ದಿವಸ ನಾನು ಹೇಳಿದೆ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಕೌನ್ಸಿಲರ್ ಎಲ್ಲ ಸೇರಿ ಒಂದು ಇನ್ನೂರು ಜನ ಆಗ್ತಾರೆ ಒಂದು ಮುನ್ನೂರು ಜನಕ್ಕೆ ಸನ್ಮಾನ ಮಾಡೋಣಪ್ಪ ಅಂತ ಹೇಳಿದ್ರು ಈ ಮುನ್ನೂರು ಜನಕ್ಕೆ ಸನ್ಮಾನ ಮಾಡ್ತೀವಿ ಅಂತೇಳಿ ನಾವು ಚೇರ್ಗಳು ಐನೂರು ತಂದಿದ್ವು ಸಾಲಿಲ್ಲ ಬಹಳಷ್ಟು ಜನ ಬಿಸಿಲಲ್ಲಿ ನಿಂತ್ಕೊಂಡಿದ್ದಾರೆ ಅವರಲ್ಲಿ ದಯವಿಟ್ಟು ನಾನು ಕ್ಷಮೆ ಕೇಳ್ತೇನೆ ಯಾಕಂದ್ರೆ ನಾವು ಎಕ್ಸ್ಪೆಕ್ಟೆಡ್ ಮಾಡಿದ್ದಕ್ಕಿಂತ ಹೆಚ್ಚಿನ ಜನ ಬಂದಿರೋದ್ರಿಂದ ನಿಜವಾಗ್ಲೂ ಹೃತ್ಪೂರ್ವ ಸ್ವಾಗತ ಸುಸ್ವಾಗತವನ್ನು ನಿಮ್ಭಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ಅಭ್ಯರ್ಥಿ ಇವತ್ತು ಅಬ್ಬರವಾದಂತ ಭಾಷಣ ಮಾಡ್ತಾ ಇದ್ದ ಆ ಅಭ್ರವಾದ ಭಾಷಣದಲ್ಲಿ ಮೂರು ಹೇಳದ ಏನಂದ್ರೆ ಪ್ರತಿ ವರ್ಷ ನಮ್ಮ ಹೆಣ್ಣು ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮ ಅಂದ್ರೆ ಮುಗಲ್ ಪೋಷಕ ಕಾಂಪಿಟೇಷನ್ ಬಿ ಸ್ಪೋರ್ಟ್ಸ್ ಅಂತ ಸರ್ತಮ್ಮ ಆಮೇಲೆ ಈ ಹೆಣ್ಣು ಮಕ್ಕಳಿಗೆ ಏನು ಈ ವಿಶೇಷ ದಿನ ಇದೆಯೋ ಈ ದಿನದಂದು ಗೌರವ ಸೂಚಕವಾಗಿ ಅವರಿಗೆ ನಾವು ಏನು ತವರು ಮನೆಯವರು ಗಿಫ್ಟ್ ಕೊಡ್ತಾರ ಆ ರೀತಿ ಕಾಣಿಕೆ ಕೊಡೋಣ ಅಂತಂದು ಮುಂದನೇದು ಇನ್ನೊಂದು ಮನೋರಂಜನೆ ಕ್ರೀಡೆ ಕ್ರೀಡೆ ಕೂಡ ಏರ್ಪಡಿಸ್ತೀವಿ ಹೆಣ್ಮಕ್ಳು ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ನಮ್ಮ ಕೌನ್ಸಿಲರ್ ಆದ್ರೆ ಈ ಸಲ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಆಗಿರೋದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ಹೆಸರಿಟ್ಟು ಹೇಳಕ್ ಆಗದೇ ಇದ್ರು ಕೂಡ ನಾವು ಮನಸ್ಪೂರ್ವವಾಗಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಅದೇ ರೀತಿಯಾಗಿ ಇಲ್ಲಿ ಹೆಣ್ಮಕ್ಳು ಕೂಡ ನಮ್ಮ ಆಧಾರ ಆರಾಯಣ ಧರ್ಮಪತ್ನಿಯಿಂದ ಹಿಡಿದು ರತ್ನಮ್ಮ ಅವರು ಸಹಕಾರ ಎಲ್ಲರೂ ಇದ್ದಾರೆ ಎಲ್ರಿಗೂ ಒಂದಿಸ್ತಾ ನಾನು ತಮ್ಮಲ್ಲಿ ನನ್ನ ಮನವಿ ಅಪೀಲನ್ನು ಮಾಡಬೇಕು ಅಂತಿದ್ದೀನಿ ಏನು ಅಂತಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಸರ್ಕಾರ ಬರೋಕ್ ಬದಲು ಐದು ಗ್ಯಾರಂಟಿಗಳನ್ನು ಕೊಟ್ಟು ಐದು ಗ್ಯಾರಂಟಿ ಕೊಟ್ಟಾಗ ಏನವರು ಗ್ಯಾರಂಟಿಗಳು ಕೊಟ್ಟಿದ್ದು ಅಂದ್ರೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅದನ್ನ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೇಂದ್ರ ಸರ್ಕಾರದವರಲ್ಲ ಸರ್ಕಾರ ದಿವಾಳಿ ಆಗತ್ತೆ ಅಂದ್ರು ಇವತ್ತೇನಾಗಿದೆ ಅವರು ಕೂಡ ಬೇರೆ ಪ್ರೋಗ್ರಾಮ್ ಮಾಡಕ್ ಹೋಗಿದ್ದಾರೆ ನಮ್ಮಲ್ಲಿ ನೋಡಿ ನಾನ್ ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ ಬೇರೆ ಪಕ್ಷದವರು ಟೀಕೆ ಮಾಡಿದಾಗ ಇವಾಗ ಟೀಕೆ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾಕೆ ಕೊಡಬೇಕು ಏನು ಅಂತ ಅವ್ರಿಗೆ ನೇರವಾಗಿ ವಿರೋಧ ಪಕ್ಷದವ್ರಿಗೆ ಹೇಳ್ತೀವಿ ಹೆಣ್ಣು ಮಕ್ಕಳಿಗೆ ಸೇವೆ ಮಕ್ಕಳು ನಿಮ್ಗೆ ಇಷ್ಟ ಇದ್ಯಾ ಇಲ್ವಾ ಇಷ್ಟ ಇದೆಯಾಂಗಿದ್ರೆ ನಮ್ಮ ಜೊತೆ ಕೈ ಜೋಡಿಸಿ ಇಷ್ಟ ಇಲ್ಲ ಅನ್ನಂಗಿದ್ರೆ ಆ ಹೆಣ್ಣು ಮಕ್ಕಳಿಗೆ ಶಾಪ ನಿಮ್ ತಟ್ಟುತ್ತೆ ಈಗ ನನ್ನ ಅಕ್ಕ ತಂಗಿಯರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ ಎರಡ್ ಸಾವಿರ ರೂಪಾಯಿ ಎಲ್ರಿಗೂ ಬರ್ತಾ ಇದೆಯಾ ದಯವಿಟ್ಟು ಎರಡ್ ಸಾವಿರ ರೂಪಾಯಿ ಎಲ್ರಿಗೂ ಬರ್ತಾ ಇದ್ಯಾ ಬರೋದ್ರ ಎಲ್ರ ಕೈ ಎತ್ತಬೇಕು ಯಾರು ಬರೋ ಅವ್ರ ಕೈ ಎತ್ತಿಲ್ಲ ಬರೋಲ್ವಾ ಎಲ್ ಕೈ ಹೇಗಾದ್ರೆ ಯಾಕಂತಂದ್ರೆ ನಿಮ್ಮ ಶಕ್ತಿನೇ ಇವತ್ತು ಸರ್ಕಾರ ನಡೆಸೋದು ಅದ್ರಿಂದ ಎರಡ್ ಸಾವಿರ ರೂಪಾಯಿ ಯಾರು ಬರೋಲ್ವೋ ಅವ್ರ ಇಲ್ಲಿ ನಾವು ಕಚೇರಿ ಮಾಡಿದ್ದೀವಿ ಕಚೇರಿಯಲ್ಲಿ ಟೈಪ್ ರೈಟಿಂಗ್ ಮಿಷನ್ ಇದು ಕಂಪ್ಯೂಟರ್ ಮಿಷನ್ ಒಬ್ಬ ಹುಡುಗನ ಇಟ್ಕೊಂಡಿರ್ತೀವಿ ಯಾರಿಗಾದ್ರೂ ಎರಡ್ ಸಾವಿರ ರೂಪಾಯಿ ಬರ್ಲಿಲ್ಲ ಅಂತಾಗ್ಲಿ ಅಕ್ಕಿ ಬರ್ಲಿಲ್ಲ ಅಂತಾಗ್ಲಿ ಬಸ್ ಗಳನ್ನ ಫ್ರೀ ಆಗಿ ಕೊಡ್ತಲ್ಲ ಅಂತಾಗ್ಲಿ ಬಂದ್ರೆ ನಿಮ್ಗೆ ಸೌಲ ಸೌಲಭ್ಯ ಕಳಿಸ್ಕೊಡೋದಕ್ಕೆ ನಾವು ಬದ್ಧರಾಗಿರ್ತೀವಿ ಕಾಂಗ್ರೆಸ್ ಪಕ್ಷ ಬದ್ಧವಾಗಿರುತ್ತೆ ಈಗ ನಾನು ಇನ್ನೊಂದು ಮನವಿ ಏನ್ ಮಾಡ್ಬೇಕು ಅಂತಂದ್ರೆ ಇವತ್ತು ಶಿವರಾತ್ರಿ ಹಬ್ಬ ಬಹಳಷ್ಟು ಕಡೆ ಹೆಣ್ಮಕ್ಳು ನಮ್ಗೆ ಹಬ್ಬ ಇದೆ ಬರಕ್ಕಾಗಲ್ಲ ಇನ್ನೊಂದ್ ದಿವಸ ಮಾಡಿ ಅಂದ್ರು ಆದ್ರೆ ಈ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಕಾರ್ಯಕ್ರಮ ಬಂದಿರೋದು ಇವತ್ತೇ ಅದರಿಂದ ಆವತ್ ದಿವ್ಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇವತ್ತು ಮಾಡಿದ್ವು ಅದು ಕೆಲವರಿಗೆ ಅಸೌಕರ್ಯದಿಂದ ಬರದೇ ಇರ್ತಕ್ಕಂಥವ್ರಿಗೂ ಕೂಡ ನಾನು ಅವರಲ್ಲಿ ಕ್ಷಮೆ ಕೇಳ್ತಾ ಬಂದಿರ್ತಕ್ಕಂಥವ್ರು ಸ್ವಲ್ಪ ನಿಮ್ಗೆ ತಡ ಆಗಿರ್ಬೋದು ದಯವಿಟ್ಟು ಒಂದು ಐದೈದು ನಿಮಿಷದಲ್ಲಿ ಎಲ್ಲಾ ಕಾರ್ಯಕ್ರಮ ಮುಗಿಸ್ಕೊಡ್ತೀವಿ ನೀವು ಏನೂ ಕೂತ್ಕೊಂಡಿದ್ದೀರೋ ಯಾರು ಸೀಟ್ಗಳಿಂದ ಹೋಗ್ಬಾರ್ದು ಯಾಕಂದ್ರೆ ನೀವು ಗಿಫ್ಟ್ ಕೊಡುವುದನ್ನ ಎಲ್ರಿಗೂ ಕೊಟ್ಟಾದ ಮೇಲೆನೆ ಹೇಳ್ಬೇಕು ಆಮೇಲೆ ಗಂಡಸ್ರ ಆ ಕಡೆ ಯಾರು ಇದ್ದೀರೋ ದಯವಿಟ್ಟು ಈ ಕಡೆ ಹಿಂದ್ಗಡೆ ಬಂದ್ಬಿಡ್ಬೇಕು ಯಾಕಂದ್ರೆ ಅಲ್ಲಿ ಗಿಫ್ಟ್ ಕೊಡಕ್ ಬರುವಾಗ ನೀವು ಅಲ್ಲೆಲ್ಲ ನಿಂತ್ಕೊಂಡಿದ್ರೆ ಆಗಲ್ಲ ದಯವಿಟ್ಟು ನನ್ನ ಅಣ್ಣ ತಮ್ಮಂದ್ರಲ್ಲಿ ನಿಮ್ಗೆ ಚೇರ್ಲಿಲ್ಲ ಬೇಜಾರ ಇರ್ಬೋದು ಕ್ಷಮೆ ಕೇಳ್ತೀವಿ ಇಪ್ಪಕ್ಕೆ ಇದ್ರ ಜೊತೆಗೆ ಇವತ್ತು ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ನಮ್ಮ ಕೊತ್ತೂರು ಮಂಜುನಾಥ್ ಅವರು ತೊಡಗಿಸ್ಕೊಂಡು ಹೆಣ್ಣು ಮಕ್ಕಳ ಮತ್ತು ಹಳ್ಳಿಗಾಡಿನ ಜನರಲ್ಲಿ ಪ್ರತಿಯೊಬ್ಬರ ಮನಸ್ಸನ್ನು ಚಿರ್ಸ್ಥಾಯವಾಗಿ ಸ್ಥಾನ ಸಂಪಾದನೆ ಮಾಡಿಕೊಂಡಿದ್ದರು ಅವ್ರಿಗೆ ರಾಜಕೀಯವಾಗಿ ಇಲ್ಲಿ ಅವಕಾಶ ಆಗ್ಲಿಲ್ಲ ಅದಕ್ಕೆ ಕೋಲಾರಲ್ಲಿ ಅವಕಾಶ ಸಿಕ್ಕಿ ಅಲ್ಲಿ ಕೋಲಾರ ಜನತೆ ಅಭೂತಪೂರ್ವವಾದಂತಹ ವಿಜಯವನ್ನು ನಮ್ಮ ಕೊತ್ತೂರು ಅವರು ಕಲ್ಸ್ಕೊಂಡಿದ್ದಾರೆ ಅವರ ಕೋಲಾರ ಜನತೆಗೆ ನಮ್ಮೆಲ್ಲರ ತಾಲೂಕಿನ ಪರವಾಗಿ ಕೂಡ ನಾವು ಅವರಿಗೆ ಕೃತಜ್ಞತೆ ನೀಡೋಕೆ ಇಷ್ಟಪಡ್ತೇನೆ ಅದ್ರ ಜೊತೆಗೆ ನಾವು ಚುನಾವಣೆ ಏನು ಸ್ಟಾರ್ಟ್ ಆಯ್ತು ಆವತ್ತೇ ಬಿಫಾರ ಇಟ್ಕೊಂಡ್ ಬಂದು ನಮ್ಮ ಆದ್ನಾರಾಯಣ ಅವರು ಅವತ್ತೇ ಬಂದಿದ್ದು ಬಂದು ಬಿಫಾರ್ ಹಾಕಿ ಯಾವುದೇ ಗ್ರಾಮಕ್ಕ ಹೋಗಕ್ ಆಗ್ಲಿಲ್ಲ ಪ್ರತಿ ಓಟರ್ನೂ ಮೀಟ್ ಮಾಡಕ್ ಆಗ್ಲಿಲ್ಲ ಆದ್ರೂ ಕೂಡ ಈ ತಾಲ್ಲೂಕಿನ ಜನತೆ ಎಷ್ಟು ವಿಶ್ವಾಸ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಮೇಲೆ ಸುಮಾರು ಎಪ್ಪತ್ತು ಸಾವಿರ ಓಟರ್ ಹಾಕಿದಿರಲ್ಲ ಅವರು ಕೂಡ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನನ್ನ ಅಭ್ಯರ್ಥಿ ಆನಾರಾಯಣ ಪರವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬರ್ತೇನೆ ನಿಜವಾಗ್ಲೂ ಇದು ಬಹಳ ದೊಡ್ಡ ಕಾರ್ಯ ಯಾಕಂತಂದ್ರೆ ಈ ಹಿಂದೆ ಎಂ ಎಲ್ ಎಗಳಾಗಿರ್ತಕ್ಕಂಥವ್ರೆಲ್ಲ ಐವತ್ತು ಸಾವಿರದ ಒಳಗಡೆ ಎಂಎಲ್ ಆಗಿದ್ರು ಆದ್ರೆ ಇವತ್ತು ಎಪ್ಪತ್ತು ಸಾವಿರ ಓಟ್ರನ್ನು ಕೊಟ್ಟರಲ್ಲ ಆ ಜನತೆಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನನ್ನ ಸಿರು ಸ್ಟಾಂಗ್ ಪಡ್ತೀನಿ ನಮಸ್ಕಾರ ಈ ಒಂದು ಲೋಕಸಭಾ ಚುನಾವಣೆ ಬರ್ತಾ ಇದೆ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಏನಾದರೂ ನಮ್ಮ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ಲಿಲ್ಲ ಅಂತಂದ್ರೆ ಬಿಜೆಪಿ ಪಕ್ಷ ಏನಾದ್ರೂ ಇಲ್ಲಿ ಪೂರ್ತಿ ಬಂದ್ರೆ ನಮ್ ಸರ್ಕಾರ ಇಲ್ಲಿ ಇಡಲ್ಲ ಯಾಕಂದ್ರೆ ಅವರು ಈ ಅಡ್ಡದಾರಿಗಳ್ ತುಳಿಯೋದು ಬಹಳ ಈ ಆಪರೇಷನ್ ಕಮಲ ಆದು ಮಾಡಿ ಸರ್ಕಾರ ಉಳಿಸ್ತಾ ಇದ್ದಾರೆ ಈ ರೀಸೆಂಟ್ ಆಗಿ ಎಂಟು ಹಿಂದೆ ಹಿಮಾಚಲ ಪ್ರದೇಶದಲ್ಲಿ ಕೂಡ ಈ ಕೆಲಸ ಮಾಡಿದ್ರು ಅದರಿಂದ ಈ ಒಂದು ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದೆಯೋ ಅವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಎಂ ಪಿಗಳು ಗೆಲ್ಬೇಕು ಕಾಂಗ್ರೆಸ್ ಎಂಪಿಗಳು ಗೆಲ್ಲಬೇಕು ಅಂತಂದ್ರೆ ನಮ್ಮ ಸ್ತ್ರೀ ಶಕ್ತಿ ನೀವೇನು ಶಕ್ತಿ ಬೀಳ್ತೀರೋ ನಮ್ಮ ತಾಯಿಯಂದರು ಅಕ್ಕದಂಗಿರು ಅವರು ನೀವು ನಿಮ್ಮ ಪವಿತ್ರವಾದಂತ ನಿಮ್ಮ ಘನವಾದಂತ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಗೆಲ್ಲಿಸಿಕೊಟ್ಟಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅದೇ ರೀತಿಯಾಗಿ ನಮ್ಮ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸುವ ಸಲುವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಲೋಕಸಭಾ ಸದಸ್ಯರನ್ನ ಡೆಲ್ಲಿ ಕಳಿಸುವಂತ ಕೆಲಸ ಕೂಡ ಆಗ್ಬೇಕಾಗಿದೆ ಈಗ ನಾನು ಇನ್ನೂ ಬಹಳಷ್ಟು ಹೇಳ್ಬೇಕಾಗಿತ್ತು ಆದ್ರೂ ಸಮಯ ಕಡಿಮೆ ಇದೆ ಎಲ್ರು ನನ್ಗೆ ಹಿಂದ್ಗಡೆಯಿಂದ ಚಿತ್ತಾ ಇದ್ದಾರೆ ಸಾಕು ಸಾಕು ಅಂತ ಹಬ್ಬ ಇದೆ ಆದ್ರೂ ನಾನು ನಿಮ್ಮಲ್ಲೂ ಒಂದ್ಸಲ ಅಲ್ಲ ಮತ್ತೊಂದ್ಸಲ ಮಗದ್ಮೆ ಕೂಡ ಪ್ರಾರ್ಥನೆ ಮಾಡ್ತೀನಿ ಕಾಂಗ್ರೆಸ್ ಪಕ್ಷನ ನಿಮ್ಮ ಆಶೀರ್ವಾದದಿಂದ ಬೆಳೆಸಬೇಕಾಗಿದೆ ಈ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಸುವಂತ ಒಂದು ಶಕ್ತಿ ನೀವು ಆಗ್ಬೇಕಾಗಿದೆ ಅಂತ ಹೇಳಿ ಈಗ ಇನ್ನೊಂದು ವಿಶೇಷ ಕಾರ್ಯಕ್ರಮ ಮಾಡ್ತೀವಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನ ಒಂದು ಹತ್ತೈದು ದಿವಸದಲ್ಲೇ ಪ್ರಾರಂಭ ಮಾಡಬೇಕಂತಿದೀವಿ ಆ ಕಚೇರಿ ಮಾಡೋದಲ್ಲದೆ ಮುಲ್ಬಾಲ್ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಿವೇಶನ ಬಸ್ ಸ್ಟಾಂಡ್ ಖಾಲಿ ಜಾಗ ಆ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟುವುದಕ್ಕೆ ನಿವೇಶಕ್ಕೆ ಪಾಯ ಹಾಕೋದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಅವರನ್ನು ಕರೆದು ಅವ್ರ ಕೈಯಲ್ಲೇ ಭೂಮಿ ಪೂಜೆ ಮಾಡಿಸುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ ನೀವು ಹೆಣ್ಣು ಮಕ್ಕಳು ಕೂಡ ಅವತ್ತೆಲ್ಲರನ್ನು ಕರೆದು ನಿಮ್ಗೆ ಗೌರವಿಸುವಂತ ಒಂದು ಕೆಲಸ ಕೂಡ ಮಾಡ್ತೀವಿ ತಾವೆಲ್ಲರೂ ಕೂಡ ಅವಾಗ ಬರಬೇಕಾಗತ್ತೆ ನಾನು ಈಗ ತಮ್ಮಲ್ಲೆಲ್ಲ ನನ್ನ ವಿನಯ್ ಮನವಿ ಅಂತಂದ್ರೆ ನಿಮ್ಮ ಆಶೀರ್ವಾದ ಇವತ್ತು ಏನು ತವರು ಮನೆಯವರು ಸೀರೆ ಕೊಟ್ಟು ಉಡುಗೊರೆ ಕೊಟ್ಟು ಬಳೆ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ಕೊಡ್ತಾ ಇದ್ದಾರೋ ಅದೇ ರೀತಿಯಾಗಿ ನಮ್ಮ ನಮ್ಮ ಆದಿನಾರಾಯಣ ಕೊಡ್ತಾ ಇದ್ದಾರೆ ಅವ್ರು ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ನಿಮ್ಮ ಆಶೀರ್ವಾದ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ತಾಲೂಕಲ್ಲಿ ಶಾಸ್ತ್ರ ಮಾಡ್ಬೇಕು ಅಂತ ನಿಮ್ಮಲ್ಲಿ ಕಳ್ಕಳಿಯಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ தயமாாடி நான் அக்கிர் தாய் நிமிஷம் கண்டசர் குத் லாலி மாதிரி